ತಾಲೂಕು ಮಟ್ಟವನ್ನು ಪ್ರತಿನಿಧಿಸ್ತಕ್ಕಂಥದ್ದಕ್ಕೆ ಈಗಾಗಲೇ ಬಂದು ಈವೆಂಟ್ಸ್ಗಳು ಕೂಡ ಈಗಾಗಲೇ ಪ್ರಾರಂಭವಾಗಿದೆ. ನಾನು ಹೆಚ್ಚು ಮಾತಾಡ್ಲಿಕ್ಕೆ ಹೋಗಲ್ಲ, ಎಲ್ಲ ಬಿಸಿಲಿನಲ್ಲಿ ಕೂತಿದ್ದೀರಿ. ಕ್ರೀಡೆಗಳು ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಮುಖ್ಯವಾದಂಥದ್ದು. ಶಿಕ್ಷಣದ ಜೊತೆಗೆ ದೈಹಿಕ ಶಿಕ್ಷಣನೂ ಕೂಡ ನಿಮ್ಮ ಸರ್ವತೋಮುಖ ಅಭಿವೃದ್ಧಿಗೆ ಪೂರಕವಾಗಿದೆ ಎಂಬತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಿ, ಬಹುಶಃ ಇತ್ತೀಚೆಗೆ ನಡೆದಂಥ ಪ್ಯಾರಾ ಒಲಿಂಪಿಕ್ಸ್ನಲ್ಲಿ ನಮ್ಮ ವಿಶೇಷ ಆ, ಅಂಗವಿಕಲ ವಿಶೇಷ ಚೇತನರು ಸುಮಾರು ಇಪ್ಪತ್ತೊಂಬತ್ತು ಪದಕಗಳನ್ನು ಗಳಿಸಿ ನಮ್ಮ ದೇಶಕ್ಕೆ ಒಂದು ಕೀರ್ತಿ ತರುವಂತ ಕೆಲಸವನ್ನು ಮಾಡಿದ್ದಾರೆ. ಈ ಮೂಲಕ ಅವರಿಗೆ ಹೃದಯಪೂರ್ವಕವಾದಂತಹ ಅಭಿನಂದನೆಗಳನ್ನು ಕೂಡ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಬಹುಶಃ ಅಂತ ಕ್ರೀಡಾಪಟುಗಳು ನಿಮ್ಮೆಲ್ಲರಿಗೂ ಕೂಡ ಸ್ಫೂರ್ತಿ ಅಂತ ನಾನು ಈ ಸಂದರ್ಭದಲ್ಲಿ ವಿಶೇಷವಾಗಿ ಆ, ಭಾವಿಸಿ, ಈಗಾಗಲೇ ಟೂ ಹಂಡ್ರೆಡ್ ಮೀಟರ್ ಒಬ್ಬ ಹುಡುಗ ತುಂಬಾ ಜೋರಾಗಿ ಓಡಿ ಫಸ್ಟ್ ಪ್ರೈಸ್ ತಗೊಂಡ. ಈಗ ಆ ಕಡೆ ಬಹುಶಃ ಕಬಡ್ಡಿ ಗೇಮ್ಸ್ ನಡೀತಿದೆ, ಈ ವಾಲಿಬಾಲ್ ಇದೆ, ಖೋ ಖೋ ಆ, ಜೊತೆಗೆ ವಾಲಿಬಾಲ್ ಇವೆಲ್ಲ ಒಂದು ಗೇಮ್ಸ್ ಇದೆ. ಇನ್ನು ಅಥ್ಲೆಟಿಕ್ಸ್ ಕೂಡ ವಿಶೇಷವಾಗಿರುವಂಥದ್ದು. ಇವತ್ತು ನೀರಜ್ ಚೋಪ್ರಾರವರು, ಇವತ್ತು ನೀವೆಲ್ಲ ಅವರ ಸಾಧನೆನ ನೀವು ಮೆಚ್ಚಬೇಕು ಮಕ್ಕಳೇ. ಎಲ್ಲ ಟಿವಿಗಳಲ್ಲೆಲ್ಲ ನೋಡ್ತೀರಿ. ಜಾವೆಲಿನ್ನಲ್ಲಿ ಕಳೆದ ಒಲಿಂಪಿಕ್ಸ್ನಲ್ಲಿ ಗೋಲ್ಡ್ ತಗೊಂಡಿದ್ರು, ಈ ಸಲ ಬೆಳ್ಳಿ ಪದಕವನ್ನು ತಗೊಂಡು. ಆದ್ರೆ ಅವ್ರಿಗೆ ಸೊಂಟದ ನೋವಿದ್ರು ಕೂಡ ಆ ಚಾಲೆಂಜ್ ಗುರಿ ಮುಟ್ಟಬೇಕು ಅಂತ ಪ್ರ- ಪ್ರಯತ್ನ ಮಾಡಿ ಇದು ದೇಶಕ್ಕೋಸ್ಕರ ಹೋರಾಟ ಮಾಡಿ ಬೆಳ್ಳಿ ಪದಕವನ್ನು ಗಳಿಸಿದ್ದಾರೆ. ಅವ್ರಿಗೂ ಕೂಡ ನಾವು ಈ ಸಂದರ್ಭ ವಿಶೇಷವಾಗಿ ನಾವು ಅಭಿನಂದನೆಗಳನ್ನ ಸಲ್ಲಿಸಬೇಕಾಗ್ತದೆ. ಇವತ್ತು ಒಲಿಂಪಿಕ್ಸ್ನಲ್ಲಿ ನಾವು ಗಣನೀಯವಾದಂತಹ ಸಾಧನೆ ನಮ್ಮದಾಗ್ಲಿಲ್ಲ. ಆದರೆ ಹಾಕಿ ಇಂಥವೆಲ್ಲ ಗೇಮ್ಸು ಮತ್ತು ಇನ್ನಿತರ ಈವೆಂಟ್ಸ್ಗಳಲ್ಲಿ ಹೆಣ್ಮಕ್ಳು ಸಾಧನೆ ಮಾಡಿದ್ರು. ಬಹುಶಃ ಇದು ತಗೊಂಡಿರೋ ಪದಕಗಳಲ್ಲಿ ಹೆಣ್ಮಕ್ಳೇ ಐದು ಆರು ತಗೊಂಡಂತ ಅವಕಾಶ ವಿಶೇಷವಾಗಿ ಆಗಿದೆ. ಇವತ್ತು ಕ್ರೀಡೆಗಳಿಗೆ ಪ್ರೋತ್ಸಾಹಿಸುವಂಥದ್ದು ಜನಪ್ರತಿನಿಧಿಗಳಾದಂಥ ನಮ್ಮೆಲ್ಲರ ಜವಾಬ್ದಾರಿ ಆಗಿದೆ. ಕಳೆದ ಇಪ್ಪತ್ತೈದು ಇಪ್ಪತ್ತಾರು ವರ್ಷಗಳಿಂದನೂ ಕೂಡ ನಾವು ಕ್ರೀಡೆಗಳಿಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕಾರವನ್ನು ನೀಡ್ಕೊಂಡು ಬಂದಿದ್ದೇವೆ. ಇದು ನಮ್ಮ ಜವಾಬ್ದಾರಿ ಕೂಡ, ನಮ್ಮ ಕರ್ತವ್ಯ ಕೂಡ. ಶಿಕ್ಷಣದ ಜೊತೆಗೆ ಕ್ರೀಡೆಗಳಿಂದ ವಿದ್ಯಾರ್ಥಿಗಳು ವಂಚಿತರಾಗಬಾರ್ದು. ಸರ್ಕಾರದಿಂದ ಯಾವುದೇ ಅನುದಾನ ಬರಲ್ಲ. ಇದಕ್ಕೆ ತಾಲೂಕು ಮತ್ತು ಜಿಲ್ಲಾ ಮಟ್ಟದ ಎಲ್ಲ ಕೂಡ ಇಲ್ಲೇ ಇದ್ದಾರೆ. ವಿಶೇಷವಾಗಿ ನಮ್ಮ ಅಧಿಕಾರಿಗಳು ಕೂಡ ಇಲ್ಲೇ ಇದ್ದಾರೆ. ಇವತ್ತು ನಾವು ತಾಲೂಕಿನ ಎಲ್ಲ ನಮ್ಮ ಶಿಕ್ಷಕ ಸ್ನೇಹಿತರುಗಳು ಸಂಘಟನರಾಗಿ ಇದನ್ನ ಒಂದು ಸಂಪನ್ಮೂಲ ಕ್ರೋಢೀಕರಿಸಿ ಮಾಡುವಂತ ಅನಿವಾರ್ಯತೆ ಇದೆ. ಆ ಹಿನ್ನೆಲೆಯಲ್ಲಿ ಈ ತಾಲೂಕು ಮಟ್ಟದ ಕ್ರೀಡಾ ಕ್ರೀಡಾ ಕೂಟಗಳು ಯಾವತ್ತೂ ಕೂಡ ಹಿಂದೆ ಬೀಳಬಾರ್ದು. ಎಲ್ಲ ರೀತಿಯ ಸೌಕರ್ಯಗಳನ್ನ ಕೊಡಿಸ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ ಅನ್ನೋ ದೃಷ್ಟಿನಲ್ಲಿ ಸುಮಾರು ಇವತ್ತು ಇನ್ನೂರ ಐವತ್ತಾರು ಪ್ರೈಸಸ್ಗಳನ್ನ ಇಲ್ಲಿ ಕೊಡಿಸ್ತಕ್ಕಂಥದ್ದಕ್ಕೆ ಇವತ್ತು ವಿಶೇಷವಾಗಿ ಅವಕಾಶವನ್ನ ಮಾಡಿಕೊಟ್ಟಿದೆ. ನಿಮಗೆ ಮಧ್ಯಾಹ್ನದ ಉಪಹಾರದ ವ್ಯವಸ್ಥೆಗೂ ಕೂಡ ಅವಕಾಶವನ್ನ ಕಲ್ಪಿಸಲಾಗಿದೆ. ನಾವು ಮಕ್ಕಳೇ ನಿಮ್ಮಲ್ಲಿ ಕೇಳ್ತಕ್ಕಂಥದ್ದಿಷ್ಟೇ, ಒಂದು ಕಡೆ ಗುಣಮಟ್ಟದ ಶಿಕ್ಷಣ, ಒಳ್ಳೆ ರಿಸಲ್ಟ್ ನೀವು ಒಳ್ಳೆ ಮಾರ್ಕ್ಸ್ಗಳನ್ನ ತಗೋಬೇಕು. ಅದ್ರ ಜೊತೆಗೆ ಕ್ರೀಡೆಗಳಲ್ಲೂ ಕೂಡ ತಾವು ಆಸಕ್ತಿಯಿಂದ ಭಾಗವಹಿಸಿ ಯಶಸ್ಸನ್ನ ಸಾಧಿಸಬೇಕು ಅನ್ನೋದೇ ನಮ್ಮ ಸದುದ್ದೇಶ ಅಂತಕ್ಕಂಥ ಮಾತನ್ನು ಕೂಡ ಹೇಳಿ, ಇವತ್ತು ಇಡೀ ತಾಲೂಕಿನಲ್ಲಿ ಹಿರಿಯ ಪ್ರಾಥಮಿಕ ಶಾಲೆಗಳ ವ್ಯಾಪ್ತಿನಲ್ಲಿ ಕೇವಲ ಹನ್ನೆರಡು ಜನ ಮಾತ್ರ ದೈಹಿಕ ಶಿಕ್ಷಕರಿದ್ದಾರೆ ಅಂತ ನಾನು ತಿಳಿದಿದ್ದೇನೆ. ಆದ್ರೂ ಕೂಡ ನಮ್ಮ ಸಬ್ಜೆಕ್ಟ್ ಟೀಚರ್ಸೇ ಇವತ್ತು ದೈಹಿಕ ಶಿಕ್ಷಕರಾಗೂ ಕೂಡ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಅವ್ರಿಗೆ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ವಿಶೇಷವಾಗಿ ಬಯಸ್ತಾ ಇದ್ದೇನೆ. ದಿನದಲ್ಲಿ ಅರ ಮುಕ್ಕಾಲು ಗಂಟೆ ಒಂದು ಗಂಟೆನ ವ್ಯಾಯಾಮಕ್ಕೋಸ್ಕರ ನಿಗದಿ ಮಾಡಬೇಕು. ಪರಿಸರದ ಬಗ್ಗೆನೂ ಕೂಡ ಪ್ರಜ್ಞೆ ಮೂಡಲಿಕ್ಕೆ ಒಂದು ಆ, ಸಲಹೆಯ ಮಾರ್ಗದರ್ಶನಗಳನ್ನ ಶಿಕ್ಷಕರು ನೀಡಬೇಕು ಅಂತ ಮನವಿಯನ್ನು ಮಾಡಿ, ಮಕ್ಕಳಿಗೆ ಈ ಪ್ರಾಥಮಿಕ ಹಂತದಲ್ಲೇ ಶಿಕ್ಷಣದ ಜೊತೆಗೆ ನೀತಿ ಪಾಠವನ್ನು ಕೂಡ ದಿನದ ಆ, ದಿನದ ಅವಧಿಯಲ್ಲಿ ಒಂದು ಅರ್ಧ ಗಂಟೆನಾದ್ರೂ ಕೂಡ ಅವರಿಗೆ ನೀತಿ ಪಾಠದ ಒಂದು ಅವಶ್ಯಕತೆಗಳನ್ನ ತಾವು ಪೂರೈಸಬೇಕು ಅಂತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ವಿಶೇಷವಾಗಿ ಆ, ಹೇಳಿ, ಇವತ್ತು ನೀವೇನು ಕ್ರೀಡೆಗಳಲ್ಲಿ ಎಲ್ಲರೂ ಕೂಡ ಭಾಗವಹಿಸಿದ್ರೆ ಎಲ್ಲರೂ ಕೂಡ ಪ್ರೈಸ್ ತಗೊಳಕ್ಕಾಗಲ್ಲ.